ಬಸ್ಸಿನ ಸೌಲಭ್ಯ ಹಾಗೂ ವಿದ್ಯಾರ್ಥಿ ವೇತನ ಬಿಡುಗಡೆ ಮಾಡುವಂತೆ ರಸ್ತೆ ಬಂದ್ ಮಾಡಿ ಎಬಿವಿಪಿ ಪ್ರತಿಭಟನೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಲಕ್ಷ್ಮೇಶ್ವರ ಘಟಕದ ವತಿಯಿಂದ ಪಟ್ಟಣ ದ ನೂತನ ಬಸ್ ನಿಲ್ದಾಣದ ಮುಂಭಾಗದ ಬಾಳ ಬದಾಮಿ ರಸ್ತೆ ಬಂದ್ ಮಾಡಿ ನೂರಾರು ವಿದ್ಯಾರ್ಥಿಗಳು ಗುರುವಾರ ಪ್ರತಿಭಟನೆ ನಡೆಸಿದರು. ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯವಿಲ್ಲ. ಸಮಯಕ್ಕೆ ಸರಿಯಾಗಿ ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಶಾಲಾ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಸ್ತೆಯ ಮೇಲೆ ಕಿಲೋಮೀಟರ್ ವರೆಗೂ ನಡೆದುಕೊಂಡು ಬರುತ್ತಿದ್ದೇವೆ. ನಮಗೆ ಸಮಯಕ್ಕೆ ಸರಿಯಾಗಿ ಬಸ್ಸಿನ ಅನುಕೂಲತೆ ಮಾಡಿಕೊಡಬೇಕು. ಇಲ್ಲ ವಾದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿವೇತನ ಬಿಡುಗಡೆ ಮಾಡದೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಈ ಕೂಡಲೇ ವಿದ್ಯಾರ್ಥಿ ವೇತನ ಮಂಜೂರಿ ಮಾಡಬೇಕು. ವಸತಿ ನಿಲಯದ ಸೌಲಭ್ಯ ಒದಗಿಸಿ ಕೊಡಬೇಕು. ವಸತಿ ನಿಲಯದ ವ್ಯವಸ್ಥೆ ಪರಿಹರಿಸಿಕೊಡಬೇಕು. ಇನ್ನೂ ಅನೇಕ ಬೇಡಿಕೆಗಳನ್ನು ವಿದ್ಯಾರ್ಥಿಗಳಿಗೆ ಒದಗಿಸಿ ಕೊಡುವಂತೆ ತಾಲೂಕಾ ತಹಶೀಲ್ದಾರರ ಮೂಲಕ ಸರಕಾರಕ್ಕೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಧನಂಜಯ ಮಾಲಗತ್ತಿರವರು, ತಮ್ಮೆಲ್ಲ ಬೇಡಿಕೆಗಳ ಮನವಿಯನ್ನು ಸಂಬಂಧಿಸಿದ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗನೆ ಈಡೇರಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಪೂರ್ಣವಿರಾಮ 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 ಪೂರ್ಣವಿರಾಮ. ಈ ಸಂದರ್ಭದಲ್ಲಿ ಸಿಪಿಐ ನಾಗರಾಜ್ ಮಾಡಳ್ಳಿ, ಪಿಎಸ್ಐ ನಾಗರಾಜ್ ಗಡದ, ಸಂಘಟನೆಯ ಮುಖಂಡರಾದ ಅಭಿಷೇಕ್ ಉಮಚಗಿ, ಪ್ರಕಾಶ್ ಕುಂಬಾರ, ವಿನಾಯಕ ಸಫ್ಗ್ಲಾ, ಯಶವಂತ್ ಶಿರಹಟ್ಟಿ, ಮನೋಜ್ ತಂಡಿಗೇರ್, ವಿನಾಯಕ ಕುಂಬಾರ, ಸಂಜನಾ ಪಾಟೀಲ್, ರತ್ನಾ ಕಮತದ, ಅನು ಅಣ್ಣಿಗೇರಿ, ರಕ್ಷತಾ ಗಂಟಿ, ಗೀತಾ ಹುಲ್ಲೂರು, ತೇಜಸ್ವಿನಿ ಕ್ಷತ್ರಿ, ಅಭಿಷೇಕ್ ಈಶನ ಗೌಡರ್ ಸೇರಿದಂತೆ ನೂರಾರು ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ Somanna Ettinahalli, Puligere news T V channel, Gadag.
Bus stop ಮಾಡಲ್ಲ. ಬೆಳಗ್ಗೆ ಹೋಗಬೇಕಾದ್ರು ಸ್ಟಾಪ್ ಮಾಡಲ್ಲ, ಸಾಯಂಕಾಲ ಕೈ ಮಾಡಿದ್ರು ಸ್ಟಾಪ್ ಮಾಡಲ್ಲ. ನಮ್ಗೆ ಜಸ್ಟಿಸ್ ಬೇಕೇ ಬೇಕು.
ಫೋನ್ ಮಾಡೀವ್ರಿ. ಫೋನ್ ಮಾಡಿದ್ರೆ ಒಂದ್ ಸಮಸ್ಯೆ ಹೇಳ್ತಾರೆ, ಮತ್ತೊಂದ್ ಸಮಸ್ಯೆ ಐತಿ. ಸರ್ ಫೋನ್ ಹಚ್ಚಿದ್ರ ಇಲ್ಲ, ಡ್ರೈವರ್ ಇಲ್ಲ.
ಯಾವೂರ? ಯಾವ ಊರಿಗೆ ಬಸ್?
ನಮ್ದಂತ ಅಲ್ಲ, ಎಲ್ಲಾ ವಿದ್ಯಾರ್ಥಿಗಳಿಗೆ ಅದ ಆಗ್ಬೇಕ್ರಿ. ಈಗ ಏನಂದ್ರ ನಾವು ಮುಂಜಾನೆ ಒಂದು ಎಂಟು ಗಂಟೆಗೆ ಬಸ್ ಇತ್ತಂದ್ರ ಹತ್ತು ಗಂಟೆಗೆ ಬಿಡ್ತಾರೆ. ಅದನ್ನ ಎದಕ್ ತೆಗದ್ರಿ ಒಂಬತ್ತರ ಬಸ್? ಈಗ ಡಿಪೋ ಮೇಡಮ್ ಫೋನ್ ನನ್ ಸರ ಹೊಸರಿತ್ತಿ.
ಯಾವೂರ್ದು ಯಾವೂರ್ದು?
ನಂದೊಂದು ಆಗಿ ಎಲ್ಲಾ ಊರ ಆಗ್ಬೇಕ್ರಿ. ನಂದೊಬ್ಬೊಂದು ಸಮಸ್ಯೆ ಆಗ್ಬಾರ್ದು. ಎಲ್ಲಾ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಅದ್ರ ಸಂಬಂಧ ನಾವು ಏನಿಲ್ಲ ಕಠಿಣ ಕ್ರಮ ಕೈ ತಗೊಂಡ್ರಿ. ಇಲ್ಲಾಂದ್ರ ನಮ್ ಎ ಬಿ ಪಿ ಸಂಘ ನಮ್ಮ ಮುಂದೆ ಇರ್ತೈತಿ. ವಿದ್ಯಾರ್ಥಿಯಿಂದ ನಾವು ಡಿಪೋ ಮೇಡಮ್ ಅಂತ ಹೇಳೋ ಹೇಳೋದೇನಂದ್ರ ಎಲ್ಲಾ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸವಲತ್ತು ಆಗ್ಬೇಕು ಹೋಗುತ್ತಾ.
ಏನಾದರೂ ಮೇಲಾಧಿಕಾರಿಗಳು ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕುವ ಮುಖಾಂತರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಆಗ್ರಹಿಸುತ್ತೇವೆ.